ಎಲ್ಲರಿಗೂ ನಮಸ್ಕಾರ. ಇವತ್ತಿನ್ನು ಫುಲ್ ಮೂನ್ ಡೇ, ಅದು ಸೂಪರ್ ಫುಲ್ ಮೂನ್ ಅಂತ ಹೇಳ್ತಾರೆ ಅದಕ್ಕೆ. ಈ ಸೂಪರ್ ಫುಲ್ ಮೂನ್ ಎನರ್ಜಿನ ಇವತ್ತಿನ ದಿನ, ನಾಳೆ, ನಾಡದ್ದು 3 ದಿನವೂ ಯೂಸ್ ಮಾಡ್ಕೊಳ್ಬೋದು. ತುಂಬ ಎಫೆಕ್ಟಿವ್ ಆಗಿ ಪವರ್ಫುಲ್ಲಾಗಿ ವರ್ಕ್ ಆಗುತ್ತೆ. ಸೊ ಇದರಲ್ಲಿ ಯಾವ್ಯಾವ ರಿಚುವಲ್ಸ್ ಮಾಡ್ಬೋದು ಅಂತಂದರೆ, ನೀವು ಮೂನ್ ವಾಟರ್ ಚಾರ್ಜ್ ಮಾಡುವಂಥದ್ದು. ಸೊ ಮೂನ್ ವಾಟರ್ ಚಾರ್ಜ್ ಮಾಡೋದು ಹೇಗೆ ಅನ್ನೋದ್ರ ಬಗ್ಗೆ ವಿಡಿಯೋ ಮಾಡಿದ್ದೀನಿ, ಅದನ್ನು ವಾಚ್ ಮಾಡಿ ನೀವು. ಆಮೇಲೆ ಬೇ ಲೀಫ್ ಟೆಕ್ನಿಕ್ ಮಾಡ್ಬೋದು ಇವತ್ತಿನ ದಿನ ನೀವು, ಅದ್ರ ಬಗ್ಗೆ ಕೂಡ ವಿಡಿಯೋ ಇದೆ, ಅದನ್ನು ವಾಚ್ ಮಾಡಿ ನೀವು. ಮತ್ತು ಕ್ರಿಸ್ಟಲ್ಸ್ನ ಇವತ್ತಿನ ದಿನ ನೀವು ಎಲ್ಲ ಕ್ಲೀನ್ ಮಾಡಿಬಿಟ್ಟು ಅದನ್ನು ಮೂನ್ ಲೈಟ್ ಕೆಳಗಡೆ ಸ್ವಲ್ಪ ಹೊತ್ತು ಇಡಿ, ಇಲ್ಲ ಮನೆ ಒಳಗಡೆ ಇಟ್ಟು ಕೂಡ ಅದನ್ನು ಅದೇ ಥರನೇ ಚಾರ್ಜ್ ಮಾಡ್ಬೋದು. ಮೋಡ ಇದೆ, ಹೇಗೆ ಚಾರ್ಜ್ ಮಾಡೋದು ಅಂತ ಅಂದ್ಕೊಳ್ತಾ ಇದ್ದೀರಾ ಅಂತಂದರೆ ಏನು ತೊಂದರೆ ಇಲ್ಲ. ಮೋಡ ಇದ್ದರೂ ಕೂಡ ಆ ಮೂನಿಂದ ಎನರ್ಜಿ ಅಷ್ಟೇ ಎಫೆಕ್ಟಿವ್ ಆಗಿರುತ್ತೆ, ನಮಗೆ ಕಾಣಿಸಲ್ಲ ಅಷ್ಟೇ. ಸೊ ಅದರಿಂದ ಅದನ್ನು ಯೂಟಿಲೈಸ್ ಮಾಡ್ಕೊಳ್ಳಿ. ಅಕಸ್ಮಾತ್ ಆಯಿತು ಅಂತಂದರೆ ನಿಮಗೆ ಹೊರಗಡೆ ಒಂದು 15 ಮಿನಿಟ್ಸು ವಾಕ್ ಮಾಡಿ ನೀವು, under the moon light walk ಮಾಡಿ ನೀವು ಸಾಧ್ಯ ಆಯಿತು ಅಂತಂದರೆ. ಆಮೇಲೆ ವಾಕ್ ಮಾಡುವಾಗ ನಿಮ್ಮ ಹತ್ರ ಏನೇನಿದೆ, ನಿಮ್ಮ ಹತ್ರ ವಸ್ತುಗಳಿರ್ಬೋದು, ಜನಗಳಿರ್ಬೋದು, ಅದೆಲ್ಲದಕ್ಕೂ ಗ್ರ್ಯಾಟಿಟ್ಯೂಡ್ ಹೇಳ್ಕೊಂಡು thank you ಅಂತ ಹೇಳ್ಕೊಂಡು ವಾಕ್ ಮಾಡಿ ನೀವು. ಆವಾಗ ನೋಡ್ತೀರಾ ನಿಮ್ಮಲ್ಲಿ ಆ ಗ್ರ್ಯಾಟಿಟ್ಯೂಡು ಎಷ್ಟು ತುಂಬಿಕೊಳ್ಳುತ್ತೆ ಅಂತಂದರೆ ಆ ಮೂಮೆಂಟಲ್ಲಿ ನೀವು ತುಂಬ ಸಂತೋಷವಾಗಿರ್ತೀರ. ಸೊ ಅದಕ್ಕೆ ಆ ಗ್ರ್ಯಾಟಿಟ್ಯೂಡ್ ವಾಕನ್ನು ನೀವು ಖಂಡಿತ ಮಾಡಿ. ಬಾಕ್ಸ್ ಮ್ಯಾನಿಫೆಸ್ಟೇಷನ್ ಏನಾದ್ರು ಮಾಡ್ತಾ ಇದ್ದೀರಾ ಅಂತಂದರೆ ಬಾಕ್ಸ್ ಮ್ಯಾನಿಫೆಸ್ಟೇಷನಲ್ಲಿ ನೀವು ಯಾವುದಾದ್ರೂ ಒಂದು ಪಿಕ್ಚರು ಇಲ್ಲ ಅಂತಂದರೆ ನಿಮ್ಮ ಡಿಸೈರ್ಸು ಅದನ್ನು ಬರೆದ್ಬಿಟ್ಟು ಕೂಡ ಅದರಲ್ಲಿ ಇಟ್ಬಿಟ್ಟು ಆ ಥರ ಬಾಕ್ಸ್ ಮ್ಯಾನಿಫೆಸ್ಟೇಷನ್ ಮಾಡಿ. ಇಲ್ಲ ಅಂತಂದರೆ ಇವತ್ತಿನ ದಿನ ಸೂಪರ್ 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 ಆಗಿರುವಂಥ ಎಫೆಕ್ಟಿವ್ ಟೆಕ್ನಿಕ್ಕು ಸ್ಕ್ರಿಪ್ಟಿಂಗು ಅದನ್ನು ಖಂಡಿತವಾಗ್ಲೂ ಮಾಡಿ. ನಿಮ್ಮ ಲೈಫ್ ಹೇಗಿರಬೇಕು ಅನ್ನೋದನ್ನು ಎಲ್ಲ ಪ್ರೆಸೆಂಟ್ ಟೆನ್ಸಲ್ಲಿ ಬರೀರಿ. ಅದನ್ನು ಬರೆಯೋಕ್ಕೆ ಮುಂಚೆ ನೀವು ಇಂಟೆನ್ಷನ್ ಸೆಟ್ ಮಾಡಿ, ಒಳ್ಳೆ ರೀತಿಯಲ್ಲಿ ಇಂಟೆನ್ಷನ್ ಸೆಟ್ ಮಾಡಿ, ಆಮೇಲಿಂದ ಈ ಸ್ಕ್ರಿಪ್ಟಿಂಗನ್ನು ನೀವು ಮಾಡೋಕ್ಕೆ ಶುರು ಮಾಡಿ. ಆಮೇಲೆ ಸ್ಕ್ರಿಪ್ಟಿಂಗ್ ಮಾಡಾದಮೇಲೆ ಅದನ್ನೆಲ್ಲ ಓದಿ ವಿಜುವಲೈಸ್ ಮಾಡಿ. ವಿಜುವಲೈಸ್ ಮಾಡಿಬಿಟ್ಟು ಆಮೇಲೆ thank you, thank you, thank you universe, ನನಗೆ ಇಷ್ಟು ವಂಡರ್ಫುಲ್ ಆಗಿರೋ ಬ್ಯೂಟಿಫುಲ್ ಆಗಿರೋ ಲೈಫ್ ಕೊಟ್ಟಿರೋದಕ್ಕೆ ಅಂತ ಹೇಳೋದನ್ನು ಮರಿಬೇಡಿ. ಈ ಫುಲ್ ಮೂನ್ ಎನರ್ಜಿ ಇರುವಾಗ ನೀವು ನೆಗೆಟಿವಿಟಿ ಕೂಡ ರಿಮೂವ್ ಮಾಡ್ಬೋದು ನಿಮ್ಮಲ್ಲಿ ಮತ್ತು ನಿಮ್ಮ ಮನೆ ಒಳಗಡೆ ಕೂಡ. ಸೊ ಅದ್ರ ಬಗ್ಗೆ ಕೂಡ ಒಂದು ವಿಡಿಯೋ ಮಾಡಿದ್ದೀನಿ, ಸಾಲ್ಟ್ ಯೂಸ್ ಮಾಡಿಕೊಂಡು ನೆಗೆಟಿವಿಟಿನ ಹೇಗೆ ರಿಮೂವ್ ಮಾಡೋದು ಅಂತ. ಸೊ ಖಂಡಿತವಾಗ್ಲೂ ಆ ವಿಡಿಯೋ ವಾಚ್ ಮಾಡಿ. ಸೊ ನಿಮಗೆ ಕ್ಲಾರಿಟಿ ಸಿಕ್ಕತ್ತೆ, ನಿಮ್ಮ ಆರಾನ ನೀವು ಹೇಗೆ ಕ್ಲೀನ್ ಮಾಡ್ಕೊಳ್ಬೋದು, ಆಮೇಲೆ ನಿಮ್ಮ ಸೆಲ್ಫಲ್ಲಿರೋ ನೆಗೆಟಿವಿಟಿ ಹೇಗೆ ಕ್ಲೀನ್ ಮಾಡ್ಬೋದು, ಮನೆಯಲ್ಲಿರೋ ನೆಗೆಟಿವಿಟಿನ ಹೇಗೆ ಕ್ಲೀನ್ ಮಾಡ್ಬೋದು ಅಂತ ಅಂದ್ಬಿಟ್ಟು.
ಆ ವಿಡಿಯೋ ತುಂಬ ಚೆನ್ನಾಗಿದೆ, ಅದನ್ನು ಯೂಟಿಲೈಸ್ ಮಾಡಿ ಈಸಿ ಆ್ಯಂಡ್ ಎಫೆಕ್ಟಿವ್ ವೇಯಲ್ಲಿ ನೆಗೆಟಿವಿಟಿನ ರಿಮೂವ್ ಮಾಡೋದಕ್ಕಾಗತ್ತೆ. ಮತ್ತು ಇವತ್ತಿನ ದಿನ ತುಂಬ ಇಂಪಾರ್ಟೆಂಟು let go ಮಾಡೋದು. ಯಾಕಂದರೆ ಫುಲ್ ಮೂನ್ ಇರುವಾಗ ನಾವು let go ಮಾಡೋ ಆ್ಯಕ್ಟಿವಿಟಿನ ಅವತ್ತಿನ ದಿನ ನಾವು ಮಾಡಿದ್ರೆ ಎಫೆಕ್ಟಿವ್ ಆಗಿ ವರ್ಕ್ ಆಗುತ್ತೆ. ಸೊ ಯಾವುದೇ ಒಂದು ರಿಲೇಷನ್ಶಿಪ್ ಇರ್ಬೋದು, ನಿಮ್ಮ ಹೆಲ್ತ್ ಬಗ್ಗೆ ಇರ್ಬೋದು, ನಿಮ್ಮ ಕರಿಯರ್ ಬಗ್ಗೆ ಇರ್ಬೋದು, ಇಲ್ಲ ನಿಮ್ಮ ಬಗ್ಗೆ ಕೂಡ ಇರ್ಬೋದು. ಯಾಕಂದರೆ ತುಂಬ ಇಂಪಾರ್ಟೆಂಟ್ ಅಲ್ವಾ ಸೆಲ್ಫ್ ಬಗ್ಗೆ ಕೂಡ ನಾವು let go ಮಾಡೋದು. ಸೊ ನಿಮ್ಮಲ್ಲಿ ಏನಾದರೂ ಗಿಲ್ಟ್ ಇದ್ದರೆ, ಭಯ ಇದ್ದರೆ ಅದನ್ನೆಲ್ಲನೂ ಇವತ್ತು let go activity ಮಾಡಿ. ಸೊ let go activity ಮಾಡೋದು ಹೇಗೆ ಅಂತಂದರೆ, ಒಂದು ಜಾಗದಲ್ಲಿ ಎಲ್ಲಾದರೂ ಕೂತ್ಕೊಳ್ಳಿ ನೀವು, ನಿಮಗೆಲ್ಲಿ ಕಂಫರ್ಟೇಬಲ್ ಆಗುತ್ತೋ ಅಲ್ಲಿ. ಡೈರೆಕ್ಟ್ ನೆಲದ ಮೇಲೆ ಕೂತ್ಕೊಳ್ಬೇಡಿ, ಯಾವುದಾದ್ರೂ ಒಂದು ಚಾಪೆ ಹಾಕ್ಕೊಂಡು ಕೂತ್ಕೊಳ್ಳಿ, ಇಲ್ಲ ಒಂದು ಯಾವುದಾದ್ರು ದಿಂಬಿಟ್ಕೊಂಡು ಕೂತ್ಕೊಳ್ಳಿ. ಕೂತ್ಕೊಂಡು ಒಂದು ಫ್ಯೂ ಮಿನಿಟ್ಸು ನೀವು ಉಸಿರಾಡೋದ್ರ ಬಗ್ಗೆ ನೀವು ಗಮನ ಕೊಡಿ, ಆಯಿತಾ? ಡೀಪಾಗಿ ಉಸಿರಾಡಿ, ನಿಧಾನಕ್ಕೆ ಉಸಿರಾಡಿ. ಯಾಕಂದರೆ ನಾವು ಆ್ಯಂಗ್ಸೈಟಿಯಲ್ಲಿದ್ದಾಗ, ಟೆನ್ಷನಲ್ಲಿದ್ದಾಗ, ಕೋಪದಲ್ಲಿದ್ದಾಗ ನಮ್ಮ ಉಸಿರು ತುಂಬ ಫಾಸ್ಟಾಗಿರುತ್ತೆ. ಸೊ ಯಾವಾಗ ನಾವು ಸಮಾಧಾನವಾಗಿರ್ತೀವಿ, ಕಾಮಾಗಿರ್ತೀವಿ, ಅಂಥ ಟೈಮಲ್ಲಿ ನಮ್ಮ ಉಸಿರು ನಿಧಾನವಾಗಿರುತ್ತೆ. ಸೊ ಅದೇ ಡಿಫ್ರೆನ್ಸು, ನಾವು ಕೋಪದಲ್ಲಿದ್ದೀವ, ನಾವು ಶಾಂತವಾಗಿದ್ದೀವ ಅಂತ ಹೇಳ್ಕೊಂಡು ಅವೇರ್ನೆಸ್ ತಂದ್ಕೊಳ್ಳೋದಕ್ಕೆ. ಯಾಕಂದರೆ ಅವೇರ್ನೆಸ್ ಇರೋದು ತುಂಬ ಇಂಪಾರ್ಟೆಂಟ್ ಅಲ್ವಾ? ಸೊ ಇವಾಗ ನಮಗೆ ಗೊತ್ತೇ ಇಲ್ಲ ನಾವು ಹೇಗೆ ಫೀಲ್ ಮಾಡ್ತಾ ಇದ್ದೀವಿ ಅಂತಂದರೆ, ನಾವು ಯಾವ ಥರ ಎಮೋಷನ್ಸ್ ತೋರಿಸ್ತಾ ಇದ್ದೀವಿ ಅಂತಲೂ ನಮಗೆ ಗೊತ್ತಾಗಲ್ಲ. ಸೊ ಅದಕ್ಕೆ ಅವೇರ್ನೆಸ್ಸಲ್ಲಿರೋದು ತುಂಬ ಇಂಪಾರ್ಟೆಂಟು. ಸೊ ಈಗ ನಿಧಾನಕ್ಕೆ ನೀವು ಬ್ರೀತ್ ಮಾಡಿ, ಕಾನ್ಸಂಟ್ರೇಟ್ ಮಾಡಿ ಬರೀ ನಿಮ್ಮ ಬ್ರೀತ್ ಬಗ್ಗೆಗೆ. ಸೊ ಒಂದು ಸ್ವಲ್ಪ ಹೊತ್ತಾದಮೇಲೆ ಏನಾಗುತ್ತೆ, ನಿಮ್ಮ ಥಾಟ್ಸು ಕಮ್ಮಿ ಆಗುತ್ತೆ. ಸೊ ಆವಾಗ ನೀವು let go ಮಾಡೋದಕ್ಕೆ ಇಂಟೆನ್ಷನ್ ಕೊಡಿ. ಸೇ ಫಾರ್ ಎಕ್ಸಾಂಪಲ್, ಇವಾಗ ನಿಮ್ಮ ಗಂಡ ಹೆಂಡತಿ ಮಧ್ಯೆ ರಿಲೇಷನ್ಶಿಪ್ ಚೆನ್ನಾಗಿಲ್ಲ ಅಂತ ಅಂದ್ಕೊಳ್ಳೋಣ. ಆವಾಗ ನೀವು ನಿಮ್ಮ ಹೆಂಡತಿ ಆಗಿರ್ಬೋದು ಅಥವಾ ನಿಮ್ಮ ಗಂಡ ಆಗಿರ್ಬೋದು, ಅವರಿಗೆ ಫರ್ಗಿವ್ ಮಾಡಿ. ಇಂಟೆನ್ಷನ್ ಏನಿರಬೇಕು, ನನ್ನ ರಿಲೇಷನ್ಶಿಪ್ಪು ನನ್ನ ಗಂಡನ ಜೊತೆ ತುಂಬ ಚೆನ್ನಾಗಿದೆ, thank you, thank you, thank you so much ನೀವು ನನ್ನ ಜೀವನದಲ್ಲಿ ಬಂದಿರೋದಕ್ಕೆ ಅಂತ ಹೇಳಿಬಿಟ್ಟು, ಆಮೇಲೆ ಹೋ ಓಪನೋಪನೋ ಪ್ರೇಯರ್ ಇರುತ್ತಲ್ಲ, ಅದನ್ನು 11 ಟೈಮ್ಸ್ ಹೇಳಿ, ಇಲ್ಲ 21 ಟೈಮ್ಸ್ ಹೇಳಿ, ಇಲ್ಲ 51 ಟೈಮ್ಸ್ ಹೇಳಿ, ಇಲ್ಲ 101 ಟೈಮ್ಸ್ ಹೇಳಿ. ನಿಮಗೆ ಎಷ್ಟು ಅನುಕೂಲ ಆಗುತ್ತೋ ಅಷ್ಟು ಸಲ ಹೋ ಓಪನೋಪನೋ ಪ್ರೇಯರ್ನ ಮಾಡಿ. ಆಮೇಲಿಂದ ಅಟ್ the end ನೀವು ಪ್ರೇಯರ್ ಎಲ್ಲ ಹೇಳಾದಮೇಲೆ, I forgive myself, I forgive everyone else, I forgive each and every situation in my life, I am content, I am happy ಅಂತ ಹೇಳಿಬಿಟ್ಟು thank you, thank you, thank you ಅಂತ ಹೇಳಿ. ಇದನ್ನು ನೀವು ಕನ್ನಡದಲ್ಲೂ ಕೂಡ ಹೇಳ್ಬೋದು, ಇಂಗ್ಲೀಷಲ್ಲಿ ಹೇಳ್ಬೋದು, ಯಾವ ಭಾಷೆಯಲ್ಲಿ ಬೇಕಾದರೂ ಕೂಡ ನೀವು ಹೇಳ್ಬೋದು. ಅದನ್ನು ಹೇಳಾದಮೇಲೆ ನೀವು ಹಿಮಾಲಯನ್ ಸಾಲ್ಟ್ ಇರುತ್ತಲ್ಲ, ಅದನ್ನು ತಗೊಂಡು ಕೈನ ತೊಳ್ಕೊಳ್ಳುವಾಗ ನೀವು ವಿಜುವಲೈಸ್ ಮಾಡಿ ಎಲ್ಲ ನಿಮ್ಮ ಸ್ಟ್ರೆಸ್ಸು ಎಲ್ಲನೂ ವಾಶ್ ಔಟ್ ಆಗ್ತಾ ಇದೆ ಅಂತ ಅಂದ್ಬಿಟ್ಟು ಆ ಥರ ವಿಜುವಲೈಸ್ ಮಾಡಿ, ಆಮೇಲೆ thank you, thank you, thank you ಅಂತ ಹೇಳಿ. ಈ ಸಿಂಪಲ್ ಆಗಿರುವಂಥ ಆ್ಯಕ್ಟಿವಿಟೀಸ್ನ ನೀವು ಈ ಸೂಪರ್ ಫುಲ್ ಮೂನ್ ಎನರ್ಜಿ ಜೊತೆಗೆ ಎಫೆಕ್ಟಿವ್ ಆಗಿ ಯೂಸ್ ಮಾಡ್ಕೊಳ್ಳಿ. ನೀವು ಇವತ್ತಿನ ದಿನ ಮೆಡಿಟೇಷನ್ ಮಾಡಿ. ತುಂಬ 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 ಇಂಪಾರ್ಟೆಂಟು ಮೆಡಿಟೇಷನ್ ಮಾಡೋದು. ಸ್ಲೋ ಆಗಿ ಸ್ಟಾರ್ಟ್ ಮಾಡಿ, ಒಂದೇ ಸಲ ನೀವು ಸ್ಟಾರ್ಟ್ ಮಾಡೋಕ್ಕೆ ಹೋಗಬೇಡಿ. ನಿಮಗೇನು ಆಗಲಿಲ್ವಾ, ಸುಮ್ಮನೆ ನೀವು ಇವಾಗ ಕಾಫಿ ಕುಡಿತೀರಾ, ಟೀ ಕುಡಿತೀರಾ, ನೀರು ಕುಡಿತೀರಾ ಅಂತನ್ನುವಾಗ ಕಣ್ಣು ಮುಚ್ಕೊಂಡು ಒಂದೊಂದೇ ಸಿಪ್ಪು ಕುಡಿಯುವಾಗ ಬರೀ ಅದ್ರ ಕಡೆ ಮಾತ್ರ ಗಮನ ಕೊಡಿ. ಇದರಿಂದ ಏನಾಗುತ್ತೆ, ನೀವು ಫೋಕಸ್ ಮಾಡೋದಕ್ಕೆ ಮತ್ತು ಕಾನ್ಸಂಟ್ರೇಟ್ ಮಾಡೋದಕ್ಕೆ ಅನುಕೂಲ ಮಾಡಿಕೊಡುತ್ತೆ. ಇದನ್ನು ಸಿಂಪಲ್ಲಾಗಿ ಯೂಸ್ ಮಾಡೋಕ್ಕೆ ಶುರು ಮಾಡಿ. ನೀವು ಈ ಸಿಂಪಲ್ ಆಗಿರೋ ಟೆಕ್ನಿಕ್ಸ್ನೆಲ್ಲ ಯೂಸ್ ಮಾಡಿಕೊಂಡು ಫುಲ್ ಮೂನ್ ಎನರ್ಜಿನ ಯೂಸ್ ಮಾಡಿಕೊಂಡು ನಿಮಗೇನು ಬೇಕೋ ನೀವು ಅದನ್ನು ಮ್ಯಾನಿಫೆಸ್ಟ್ ಮಾಡ್ಕೊಳ್ಳಿ. ಹೋಪ್ಫುಲಿ ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲಿಗೆ. Thank you so very much for watching.